ಹುಮ್ನಾಬಾದ್ ಪಟ್ಟಣದ ಶ್ರೀ ವೀರಭದ್ರ ಮಹಾಸ್ವಾಮಿಯ ದೇವಸ್ಥಾನದಲ್ಲಿ ಇನ್ನು ಮುಂದೆ ಪ್ರತಿ ಅಮಾವಾಸ್ಯೆಯ ದಿವಸ ವಿಶೇಷವಾದಂತಹ ದಾಸೋಹ ಭಕ್ತರಿಂದ ಇರುತ್ತೆ. ಹೌದು ವೀಕ್ಷಕರೇ, ಯುಗಾದಿ ಹಬ್ಬವೆಂದರೆ ಇದು ಒಂದು ಹೊಸ ವರ್ಷದ ರೀತಿಯಲ್ಲಿ ರೈತರು ಹಾಗೂ ಎಲ್ಲಾ ಜನರು ಆಚರಣೆಯನ್ನು ಮಾಡುತ್ತಾರೆ. ಹಾಗಾಗಿ ಈ ಹಬ್ಬದ ನಿಮಿತ್ತ ಅಮಾವಾಸ್ಯೆಯಂದು ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್ ಪರಿವಾರದ ವತಿಯಿಂದ ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಪಾಟೀಲ್ ಪರಿವಾರದವರು ಪೂಜೆಯನ್ನು ಸಲ್ಲಿಸಿ ಯುಗಾದಿ ಹಬ್ಬದ ಶುಭಾಶಯಗಳು ಕೋರಿ, ಸದಾ ನಾವು ಜನರ ಜೊತೆ ಇರುತ್ತೇವೆ, ಬರುವಂತ 11 ಅಮಾವಾಸ್ಯೆಗಳು ಸಹ ವಿಶೇಷ ದಾಸೋಹ ಇರುತ್ತದೆ. ಮೊದಲಿಗೆ ನಮ್ಮ ಪಾಟೀಲ್ ಪರಿವಾರದವರಿಂದ ನಡೆಯುತ್ತಿದೆ ಎಂದು ಮಾಜಿ ಶಾಸಕ ರಾಜಶೇಖರ್ ಬಿ ಪಾಟೀಲ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಬ್ರ ರೇಣುಕಾ ವೀರ ಗಂಗಾಧರ ಶಿವಾಚಾರ್ಯರು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಅಭಿಷೇಕ್ ಆರ್ ಪಾಟೀಲ್, ಮಹೇಶ್ ಅಂಗಡಿ, ಮಲ್ಲಿಕಾರ್ಜುನ್ ಮಾಶೆಟ್ಟಿ, ಉಮೇಶ್ ಜಮಗಿ ಮುಂತಾದವರು ಉಪಸ್ಥಿತರಿದ್ದರು. JK News Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಸಮಸ್ತ ನಾಡಿನ ಜನತೆಗೂ ಹಾಗೂ ಹುಮ್ನಾಬಾದ್ ಸಮಸ್ತ ಸದ್ಭಕ್ತರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಜಕ್ಕೂ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲಿ ಹೊಸ ಹೊಸದನ್ನು ತರಲಿ. ನಾನು ವೀರಭದ್ರ ಮಹಾಸ್ವಾಮಿ ಬಳಿ ಇದೇ ಪ್ರಾರ್ಥನೆ ಮಾಡ್ತೇವೆ, ಚೆನ್ನಾಗಿ ಮಳೆ ಆಗಲಿ, ಬೆಳೆ ಆಗಲಿ, ಹುಮ್ನಾಬಾದ್ ತಾಲೂಕಿನ ಎಲ್ಲ ರೈತರ ಬಾಳು ಬಂಗಾರವಾಗಲಿ, ತಮ್ಮೆಲ್ಲರ ವ್ಯಾಪಾರಸ್ಥರ ಬಾಳು ಕೂಡ ಬಂಗಾರವಾಗಲಿ, ಹುಮ್ನಾಬಾದ್ ಸಮೃದ್ಧಿಯಾಗಿ ಬೆಳೆಯಲೆಂದು ವೀರಭದ್ರನ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಹುಮ್ನಾಬಾದ್ ಸದ್ಭಕ್ತರಿಗೆ ಉಗಾದಿ ಹಬ್ಬದ ಶುಭಾಶಯಗಳು. ಧನ್ಯವಾದ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನಲ್ಲಿದ್ದೀವಿ. ಹುಮನಾಬಾದ್ನ ಒಡೆಯನಂತೇಳಿ ಕರೆಯಲ್ಪಡುವಂಥ ಶ್ರೀ ವೀರಭದ್ರ ಮಹಾಸ್ವಾಮಿಯ ಆಸ್ಥಾನದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಈ ವರ್ಷ ಯುಗಾದಿಯಿಂದ ಪ್ರತಿ ಅಮಾವಾಸ್ಯದಂದು ಏನಪ್ಪ ಅಂದರೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿಸಲಾಗಿದೆ. ಈ ಬಾರಿ ಏನಪ್ಪ ಅಂದರೆ ಮೊದಲಿಗೆ ಏನಪ್ಪ ಅಂದರೆ ಹೊಸ ವರ್ಷದಂದು ಮಾಜಿ ಶಾಸಕರಾದಂಥ ಮಾಜಿ ಸಚಿವರಾದಂಥ ರಾಜಶೇಖರ್ ಬಿ ಪಾಟೀಲ್ ಅವರ ಪರಿವಾರದಿಂದ ನಡೀತಾ ಇದೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ವಿಶೇಷವಾಗಿ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆ ಮತ್ತು ಬೀದರ್ ಜಿಲ್ಲೆ ಕರ್ನಾಟಕದ ಮಹಾಜನತೆಗೆ ಈ ಒಂದು ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳನ್ನು ಹೇಳ್ತಾ, ಈ ವೀರಭದ್ರೇಶ್ವರ ತಮಗೆಲ್ಲ ಗೊತ್ತಿದ್ದ ಹಾಗೆ ಬಹಳ ಪುರಾತನವಾದಂಥ ಒಂದು ದೇವಾಲಯ. ಹೊಸದಾಗಿ ಏನು ಪಂಚ್ ಕಮಿಟಿ ನಿರ್ಮಾಣ ಆಯಿತು. ಇವತ್ತು ವೀರಣ್ಣ ಪಾಟೀಲ್ರವರು ಅಧ್ಯಕ್ಷರಾಗಿ ಅನೇಕ ಜನ ಸದಸ್ಯರುಗಳಾಗಿ ಹೊಸದಾಗಿ ಒಂದು ಏನಾದರೂ ಕಾರ್ಯ ಪ್ರಾರಂಭ ಮಾಡೋಣ, ಪ್ರತಿ ಅಮಾವಾಸ್ಯೆಗೆ ಏನು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳು ಏನು ಬರ್ತಾರ, ಆ ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆ ಮಾಡಬೇಕು ಅಂತ ಅವರೆಲ್ಲ ಕೂಡಿ ಚಿಂತನೆ ಮಾಡಿದರು. ಅವ್ರು ಚಿಂತನೆ ಮಾಡಿದಾಗ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿದ್ರು. ನಾವು ಪ್ರತಿ ಅಮಾವಾಸ್ಯೆಗೆ ಎಷ್ಟೇ ಜನ ಬರಲಿ ಎಲ್ಲರಿಗೂ ಕೂಡ ಪ್ರಸಾದ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳಿದಾಗ ಭಾಳ ಸಂತೋಷದಿಂದ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹುಮ್ನಾಬಾದ್ಲಿಂದ ಇವತ್ತ ನಮ್ಮ ಪರಿವಾರ ವತಿಯಿಂದ ಮೊದಲನೇದಾಗಿ ಈ ಒಂದು ಅಮಾವಾಸ್ಯೆ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದಾರ. ಇವತ್ತು ನಮ್ಮ ಪರಿವಾರ ವತಿಯಿಂದ ಇವತ್ತು ಪ್ರಾರಂಭ ಮಾಡಿದ್ವಿ. ಇವತ್ತೇನು 12 ಅಮಾವಾಸ್ಯೆಗಳು ಪ್ರತಿ ವರ್ಷದಲ್ಲಿ ಬರ್ತಕ್ಕಂಥ ಇದರಲ್ಲಿ ಈಗಾಗಲೇ 11 ಅಮಾವಾಸ್ಯೆಗಳಿಗೆ ಭಕ್ತಾದಿಗಳು ಅವರವರಾಗೆ, ಇದು ಯಾವುದು ದೇವಾಲಯದಿಂದ ಮಾಡ್ತಕ್ಕಂಥದ್ದಲ್ಲ, ಅವ್ರದ್ದೇ ಆದಂಥ ಭಕ್ತಾದಿಗಳು ಪಾಪ ಅವ್ರ ಮನಸ್ಸಿನಿಂದ ಅವ್ರು ಬಂದು ಇವತ್ತು ಅವರು ಎಲ್ಲ 11 ತಿಂಗಳು 12 ತಿಂಗಳವರೆಗೆ ಒಬ್ಬರೊಬ್ಬರು ಫಿಕ್ಸ್ ಆಗಿದ್ದಾರೆ. ಇವತ್ತು ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ಅನಾನುಕೂಲತೆ ಆಗಬಾರ್ದು, ಒಳ್ಳೆ ರೀತಿಯಿಂದ ವೀರಭದ್ರೇಶ್ವರ ಒಂದು ದರ್ಶನ ಪಡೆದುಕೊಳ್ಬೇಕು ಮತ್ತು ಅದ್ರ ಜೊತೆಯಲ್ಲಿ ಪ್ರಸಾದ ವ್ಯವಸ್ಥೆ ಆಗಬೇಕು, ಅವ್ರು ಬಂದಂಥವ್ರಿಗೆಲ್ಲ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗಬೇಕು ಅಂತ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.